வான அட்டி ஜேசிபி மாலீக்கன கொலை சிந்தாமணி நகர அஸ்வினி படாவணியில் ಕೊಲೆಯಾದ ವ್ಯಕ್ತಿಯನ್ನ ಚಿಂತಾಮಣಿ ತಾಲೂಕಿನ ನಾಗದೇನಹಳ್ಳಿ ಗ್ರಾಮದ ನಿವಾಸಿ ಹಾಲಿ ಅಶ್ವಿನಿ ಬಡಾವಣೆಯಲ್ಲಿ ವಾಸವಾಗಿರುವ ಟಿಪ್ಪರ್ ಮತ್ತು ಜೆಸಿಪಿ ಮಾಲೀಕ ನಲವತ್ತೆಂಟು ವರ್ಷದ ರಾಮಸ್ವಾಮಿ ಉರುಫ್ ಜೆಸಿಪಿ ರಾಮಸ್ವಾಮಿ ಅವರಾಗಿದ್ದಾರೆ ಗುರುವಾರ ರಾತ್ರಿ ಒಂಬತ್ತು ಮೂವತ್ತರ ಸಮಯದಲ್ಲಿ ಸ್ಕೂಟಿಯಲ್ಲಿ ಮನೆಗೆ ತೆರಳುತ್ತಿದ್ದ ವೇಳೆ ಯಾರು ಅಪರಿಚಿತ ವ್ಯಕ್ತಿಯೊಬ್ಬ ಜೆಸಿಪಿ ರಾಮಸ್ವಾಮಿ ಅವರನ್ನ ಅಡ್ಡಗಟ್ಟಿ ಲಾಂಗ್ನಿಂದ ಕೊಚ್ಚಿ ಕೊಲೆ ಮಾಡಿ ಪರಾರಿಯಾಗಿದ್ದಾರೆ ಎಂದು ಮೂಲಗಳಿಂದ ತಿಳಿದು ಬಂದಿದೆ ಏನೋ ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಚಿಕ್ಕಬಳ್ಳಾಪುರ जिला पुलिस वरिष्ठ अधिकारी कुशाल चाउक्सी एएसपी इमान खासिम साहब डीवाईएसपी मुरलीधर ಹಾಗೂ चिंतामणि नगर थाना या पुलिस रो के भेटी नेडी बले पत्तेगाकी बलेबीसಿದ್ದಾರೆ 35 to 40 सर

ಶಾರ್ಕ್ ವೆಪನ್ ಮಚ್ಚು ವಗರ ಅಂತ ಅಟ್ಯಾಕ್ ಮಾಡಿದ್ದಾರೆ ಈ ಥರ ಗೊತ್ತಾಗ್ತಾ ಇದೆ ಈ ಥರ ಸೊ ಆ ನಾವು ಪತ್ತೆ ಮಾಡಿದ್ದೀವಿ ಬಾಡಿ ಒಬ್ಬರು ನಾಗದೇ ರಂಜಿ ರಾಮ್ಸ್ವಾಮಿ ಅವರು ಜೆ ಸಿ ಬಿ ವಗರ ಇದೆ ಅವರ ಹತ್ರ ಎರಡು ಜೆ ಸಿ ಬಿ ಇದೆ ಆ ಕೆ ಅಲ್ಲಿ ಕೆಲಸ ಮಾಡ್ತಾರೆ ಅವರು ಸಿವಿಲ್ ವರ್ಕ್ ವಗರ ಮಾಡ್ತಾರೆ ಅವರು ಈಗ ಬಾಡಿಗೆ ಮನೆ ತಗೊಂಡಿದ್ದಾರೆ ಆ ಶ್ರನ್ನಿಗೆ ಔಟಲ್ಲಿ ಸೊ ಮನೆಗೆ ಹೊತ್ತು ಹೋಗೋ ಟೈಮಲ್ಲಿ ಅವರ ಮೇಲೆ ಶಾರ್ಪ್ ವೆಪನ್ಸ್ ಅಂತ ಯಾರು ಅಟ್ಯಾಕ್ ಮಾಡಿ ಕೈ ಮೇಲೆ ಕೈ ಕೂಡ ಕಟ್ ಆಗಿದೆ ಜಾಸ್ತಿ ಡೀಪ್ ಇಂಜುರೀಸ್ ಇದೆ ಮತ್ತೆ ಮುಖ ಕೂಡ ಜಾಸ್ತಿ ಡೀಪ್ ಇಂಜುರೀಸ್ ಇದೆ ಸೊ ಅದು ಅದೇ ಸ್ಪಾಟ್ ಅಲ್ಲಿ ಆಗಿದೆ ಅದೇ ಪಬ್ಲಿಕ್ ಇಂದ ನಮಗೆ ಈ ತರ ಮಾಹಿತಿ ಬಂದಿದೆ ಸೊ ನಾವು ಕ್ರೈಮ್ ಸೀನ್ ಗೆ ಮಾಡ್ಕೊಂಡಿದ್ದೀವಿ ಎವಿಡೆನ್ಸ್ ಕಲೆಕ್ಟ್ ಮಾಡ್ತಾ ಇದ್ದೀವಿ ಸ್ವಲ್ಪ ಡೌಟ್ ಕೂಡ ಇದೆ ನಮಗೆ ಕಿ ಇವರದು ಯಾರದು ಪರಿಚಯ ಇದೆ ಇವರ ಜೊತೆಗೆ ಅವರು ಈ ತರ ಇವರ ಮೇಲೆ ಅಟ್ಯಾಕ್ ಮಾಡ್ಕೊಂಡಿದ್ದಾರೆ ಏನು ಫೈನಾನ್ಶಿಯಲ್ ಇಶ್ಯೂ ವಿಚಾರದಲ್ಲಿ ಸೊ ಅವರಿಗೂ ಕೂಡ ಈಗ ನಾವು ಪತ್ತೆ ಮಾಡಿ ಅರೆಸ್ಟ್ ಮಾಡ್ತೀವಿ ಕೊಲೆಗಾರ ಯಾರು ಸರ್ ಕೊಲೆ ಮಾಡಿದವರು ಯಾರು ಸರ್ ಡೌಟ್ ಈಗ ನಮಗೆ ಸಸ್ಪೆಕ್ಟ್ ಪರ್ಸನ್ಸ್ ಇದ್ದಾರೆ ಅವರ ಮೇಲೆ ನಾವು ಈಗ ಎಲ್ಲ ವಿಚಾರಣೆ ಮಾಡ್ತಾ ಇದ್ದೀವಿ ಎವಿಡೆನ್ಸಸ್ ಪ್ರಕಾರ ಮತ್ತೆ ತಂಬಿ ಜೊತೆ ಕೂಡ ಸೊ ಸ್ವಲ್ಪ ಡೌಟ್ಸ್ ಇದೆ ಅದನ್ನು ಕ್ಲಿಯರ್ ಮಾಡಿಕೊಂಡು ನಾವು ಬೇಗ ಪತ್ತೆ ಮಾಡ್ತೀವಿ ಯಾರು ಮಾಡಿದ್ದಾರೆ ಈಗ ಇದ್ದಾರೆ ನಾವು ಆಲ್ರೆಡಿ ಟೀಮ್ಸ್ ಕಲಿಸಿದೀವಿ ರೆಡಿ ಮಾಡಿ ಕಳ್ಸಿದೀವಿ ಬೇಗ ರೆಸ್ಟ್ ಮಾಡ್ತೀವಿ ಸರ್ ಈಗ ಅವರ ಅವ್ರ ಬಳಿನೇ ಜೆ ಸಿ ಬಿ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದ ಅಣ್ಣವರು ಅನ್ನೋರು ಮೇಲೆ ಅವ್ರ ಮೇಲೆ ಅನುಮಾನ ಇದೆ ಸರ್ ಆ ಥರ ಒಂದು ಫ್ಯಾಮಿಲಿ ಹೇಳಿದ್ದಾರೆ ಅವರು ಈ ಥರ ಅನುಮಾನ ಇದೆ ಅವ್ರ ಜೊತೆಗೆ ಯಾವುದು ಇನಿಷಿಯಲ್ ಡಿಸ್ಪ್ಯೂಟ್ ಇದೆ ಅವ್ರಿಗೆ ಗಲಾಟೆ ಆಗಿದೆ ಅಥವಾ ಏನು ಬಾಗ್ಬಾದ್ ಆಗಿದೆ ಈ ಥರ ಹೇಳ್ತಾ ಇದ್ದಾರೆ ಸೊ ಅದೇ ಪಾಯಿಂಟ್ಗೆ ಕೂಡ ನಾವು ಚೆಕ್ ಮಾಡ್ತಾ ಇದ್ದೀವಿ ಡೆಫಿನೆಟ್ಲಿ ಅವ್ರದ್ದು ಇನ್ವಾಲ್ವ್ಮೆಂಟ್ ಇದೆ ಸೊ ಅವ್ರಿಗೂ ಕೂಡ ಬೇಗ ರೆಸ್ಟ್ ಮಾಡಿ ನಾವು ಸಮತ ಹೊಲ್ತೀವಿ ಓಕೆ